ಹಲೋ ನಮಸ್ಕಾರ ಫ್ರೆಂಡ್ಸ್, ಸ್ನೇಹಾಸ್ ಕುಕ್ಕಿಂಗ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಎಣ್ಣೆಗಾಯಿ ಬದನೆಕಾಯಿ ಮಾಡಾಕತ್ತೀನಿ. ಬರ್ರಿ ಹಾಗಾದ್ರೆ ಈ ರೆಸಿಪಿನ ಹೆಂಗೆ ಮಾಡೋದು ಅಂತ ನೋಡ್ಕೊಂಡು ಬರೋನು. ನೋಡ್ರಿ, ನಾನಿಲ್ಲಿ ಫ್ರೆಶ್ ಆಗಿರೋ ಎಳಿ ಬದನೆಕಾಯಿ ತೊಗೊಂಡು ಹಿಂಗೆ ಸೆಂಟರ್ದಾಗ ಕಟ್ ಮಾಡಿ ಉಪ್ಪಿನ ನೀರಾಗ ಹಾಕಿಟ್ಟಿದ್ದೀನಿ. ಈಗ ನಾವು ಈ ಎಣ್ಣೆಗಾಯಿ ಬದನೆಕಾಯಿಗೆ ಮಸಾಲೆನ ರೆಡಿ ಮಾಡ್ಕೋಬೇಕು. ಅದಕ್ಕಾಗಿ ನಾನಿಲ್ಲಿ ಶೇಂಗಾ ಕಾಳು, ಬಿಳಿ ಎಳ್ಳು, ಕೊಬ್ಬರಿ ಮತ್ತು ಟೊಮೆಟೊ, ಉಳ್ಳಾಗಡ್ಡಿನ ಹುರಿದಿಟ್ಕೊಂಡಿದ್ದೀನಿ. ಈಗ ಈ ಹುರಿದಿಟ್ಕೊಂಡಿರೋ ಎಲ್ಲ ಸಾಮಗ್ರಿಗಳನ್ನು ಮಿಕ್ಸಿ ಜಾರಿಗೆ ಹಾಕಬೇಕು. ಈಗ ಎರಡು ಟೀ ಸ್ಪೂನ್ ಆಗುವಷ್ಟು ಖಾರದ ಪುಡಿ ಹಾಕಬೇಕು. ಒಂದು ಟೀ ಸ್ಪೂನ್ ಗರಂ ಮಸಾಲ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ನೀರು ಹಾಕಬೇಕ್ರಿ. ಭಾಳ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ನೀರು ಹಾಕಬೇಕು. ಈಗ ಇದನ್ನು ರುಬ್ಬಿ ಪೇಸ್ಟ್ ಮಾಡ್ಕೋಬೇಕು. ಈ ಮಸಾಲೆನ ಭಾಳ ಸಣ್ಣಗೆ ಪೇಸ್ಟ್ ಮಾಡಕ್ಕೆ ಹೋಗಬಾರ್ದು, ಸ್ವಲ್ಪ ದಪ್ಪಗನೇ ಇರಬೇಕ್ರಿ. ಈಗ ಈ ರುಬ್ಬಿರುವಂಥ ಮಸಾಲೆನ ಬದನೆಕಾಯಿ ಒಳಗೆ ತುಂಬಬೇಕು. ನೋಡ್ರಿ, ಈ ಥರ ಮಸಾಲೆನ ತುಂಬ್ಕೋಬೇಕು. ಹಿಂಗೆ ಒಂದೊಂದು ಒಂದೊಂದು ಉಳಿದಿರೋ ಎಲ್ಲ ಬದನೆಕಾಯಿ ಒಳಗೆ ಮಸಾಲೆನ ಚೆಂದಾಗಿ ತುಂಬ್ಕೋಬೇಕ್ರಿ. ಎಲ್ಲ ಬದನೆಕಾಯಿಗೆ ಮಸಾಲೆ ತುಂಬಿ ಆದಮೇಲೆ ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟು ಈಗ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಬೇಕು. ಈ ಎಣ್ಣೆಗಾಯಿ ಪಲ್ಯಕ್ಕೆ ಎಣ್ಣೆ ಸ್ವಲ್ಪ ಜಾಸ್ತಿನ ಹಾಕ್ಬೇಕ್ರಿ. ಈಗ ಎಣ್ಣೆ ಬಿಸಿ ಆದಮೇಲೆ ಈ ಮಸಾಲೆ ತುಂಬಿಟ್ಕೊಂಡಿರೋ ಬದನೆಕಾಯಿನ ಒಂದೊಂದು ಒಂದೊಂದು ಎಣ್ಣೆಯಾಗ ಹಾಕ್ಬೇಕ್ರಿ. ನೋಡ್ರಿ, ಹಿಂಗೆ ಎಲ್ಲ ಬದನೆಕಾಯಿಗಳಿಗೆ ಎಣ್ಣೆ ಹತ್ತುವಂಗೆ ಒಂದೊಂದು ಒಂದೊಂದು ಬದನೆಕಾಯಿ ಸಪ್ರೇಟಾಗಿ ಇಡಬೇಕು. ಈಗ ಇದನ್ನು ಹಿಂಗೆ ಒಂದು ನಿಮಿಷ ಫ್ರೈ ಆಗಕ್ಕೆ ಬಿಡಬೇಕು. ಈಗ ಒಂದು ಕಡೆ ಫ್ರೈ ಆದ್ಮೇಲೆ ಇನ್ನೊಂದು ಕಡೆ ತಿರುಗಿಸಿ ಫ್ರೈ ಮಾಡಬೇಕು. ಹಿಂಗೆ ಎರಡು ಸೈಡ ಎಣ್ಣೆಯಾಗ ಚಂದಾಗಿ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ರುಚಿನೂ ಚಲೋ ಬರ್ತೈತಿ ಮತ್ತು ನಾವು ಹಾಕಿದ ಮಸಾಲೆನೂ ಎಲ್ಲ ಬದನೆಕಾಯಿಗೆ ಚೆಂದಾಗಿ ಹತ್ಕೋತೈತ್ರಿ. ಹಿಂಗೆ ಆದಷ್ಟು ಸಣ್ಣ ಉರಿ ಇಟ್ಟು ಎರಡು ಸೈಡ್ ತಿರುಗಿಸಿ ಎಣ್ಣೆಯಾಗ ಚೆಂದಾಗಿ ಫ್ರೈ ಮಾಡ್ಕೋಬೇಕು.
ನೋಡ್ರಿ, ಹಿಂಗೆ ಬದ್ನಿಕಾಯಿ ಎಲ್ಲ ಮಸಾಲೆ ಹಿಡಿದು ಅರ್ಧದಷ್ಟು ಎಣ್ಣೆಯಾಗ ಫ್ರೈ ಆಗ್ಬೇಕ್ರಿ. ಕಲರ್ ಚೇಂಜ್ ಆಗಿ ನೋಡ್ರಿ, ಬದ್ನಿಕಾಯಿ ಹದಕ್ಕೆ ಬರೋ ತನಕ ಫ್ರೈ ಮಾಡ್ಕೋಬೇಕು. ಈಗ ಬದ್ನಿಕಾಯಿ ಎಲ್ಲ ಫ್ರೈ ಆದ್ಮೇಲೆ ಇದಕ್ಕೆ ಉಳಿದಿರೋ ಮಸಾಲೆ ಎಲ್ಲ ಹಾಕಿ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ಮಸಾಲೆ ಹಾಕಿದ್ಮೇಲೆ ಇದನ್ನು ಚೆಂದಾಗೆ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಮಸಾಲೆನೂ ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಎಣ್ಣೆಗಾಯಿ ಬದ್ನೆಕಾಯಿ ಪಲ್ಯ ಇನ್ನೂ ಟೇಸ್ಟ್ ಆಗ್ತೈತ್ರಿ. ಈಗ ಇದಕ್ಕೆ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿ ಹಿಂಗೆ ಒಂದು ನಿಮಿಷ ಬೇಯಿಸ್ಬೇಕ್ರಿ. ಒಂದು ನಿಮಿಷ ಆದಮೇಲೆ ಮ್ಯಾಲೆ ಮುಚ್ಚಿರೋ ಪ್ಲೇಟ್ ತೆಗೆದು ಮತ್ತೊಮ್ಮೆ ಎಲ್ಲ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಬದ್ನಿಕಾಯಿ ಮಸಾಲೆ ಎಲ್ಲ ಚೆಂದಾಗೆ ಫ್ರೈ ಆದಮೇಲೆ ಇದಕ್ಕೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಬೇಕು. ಈ ಎಣ್ಗಾಯಿ ಪಲ್ಯಕ್ಕೆ ನೀರು ಜಾಸ್ತಿ ಹಾಕಬಾರ್ದು. ನೀರು ಹೆಚ್ಚು ಹಾಕಿದ್ರೆ ಗ್ರೇವಿ ಟೆಕ್ಸ್ಚರ್ ಅಷ್ಟು ಚಲೋ ಬರೋದಿಲ್ಲ ರೀ. ಅದಕ್ಕಾಗಿ ನೀರು ಸ್ವಲ್ಪ ಕಡಿಮೆನೇ ಹಾಕಬೇಕು. ನೀರು ಹಾಕಿದ ಮೇಲೆ ಎಲ್ಲ ಚೆಂದಾಗಿ ಮಿಕ್ಸ್ ಮಾಡಿ ಮ್ಯಾಲೊಂದು ಪ್ಲೇಟ್ ಮುಚ್ಚಿ ಒಂದು ಐದು ನಿಮಿಷ ಬೇಯಿಸಬೇಕು. ಐದು ನಿಮಿಷ ಆದಮೇಲೆ ಮ್ಯಾಲೆ ಮುಚ್ಚಿರೋ ಪ್ಲೇಟ್ ತೆಗೆದು ಎಲ್ಲ ಇನ್ನೊಂದು ಸರ್ತಿ ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಮಿಕ್ಸ್ ಆದಮೇಲೆ ಲಾಸ್ಟ್ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು. ಎಷ್ಟು ಮಾಡಿದರೆ ಆಯಿತು, ಎಣ್ಣೆಗಾಯಿ ಬದನೆಕಾಯಿ ಪಲ್ಯ ರೆಡಿ. ನಿಮಗೂ ನಮ್ಮ ರೆಸಿಪಿ ಏನಾದರೂ ಇಷ್ಟ ಆದ್ರೆ ಖಂಡಿತ ನೀವು ಒಂದು ಸರ್ತಿ ಟ್ರೈ ಮಾಡಿ ನೋಡಿರಿ. ನಾ ಮಾಡೋ ರೆಸಿಪಿ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಮರೀದ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಇವತ್ತಿನ ರೆಸಿಪಿನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.